ನೆಕ್ಸ್ಟ್ ಜಪಾನ್ನಲ್ಲಿ ಈಗ ಈ ಭೂಕಂಪ ಹೊಸದಲ್ಲ ಸರ್. ಜಪಾನಿಗೆ ಒಂದು ವರ್ಷದಲ್ಲಿ ಏನಿಲ್ಲ ಅಂದ್ರೂ ಕಡಿಮೆ ಅಂದ್ರೆ ಒಂದು ನೂರೈವತ್ತರಿಂದ ಇನ್ನೂರು ಸಲ ಪ್ರತಿದಿನ ಒಂದೊಂದು ಕಡೆ ಆಗ್ತಾ ಇರುತ್ತೆ ಚಿಕ್ಕ ಪ್ರಮಾಣದಲ್ಲಿ.
ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಸುನಾಮಿ ಬಂತು. ನಾವು ಹಾಂಗ್
ಅದು ಹೌದು ಅಲ್ಲ ಸರ್ ನನ್ನ ಪ್ರಶ್ನೆ, ಈಗ ಅಲ್ಲಿ ವಾರದಲ್ಲಿ ಒಂದು ಮೂರ್ನಾಲ್ಕು ಅಲ್ಲಿ ಇಲ್ಲಿ ಭೂಕಂಪನಗಳು ಆಗ್ತಾ ಇರುತ್ತೆ, ಬಟ್ ಬಹಳ ಕಡಿಮೆ ಮಟ್ಟದಲ್ಲಿರುತ್ತೆ.
ಹಾಂ ನಿತ್ಯ ನಿತ್ಯ ನೈವಿಕ ಅಂತ ಬರುತ್ತೆ. ಭೂಕಂಪಗಳು ಹಲವಾರು ವಿಧಗಳಿದ್ದಾವೆ ಅಂತ ನಿತ್ಯ.
ಹಾ, ಅದೇ ಅದೇ ಇದು ವಿಪರೀತ ಆದ್ರೆ ಹಾಗಾದ್ರೆ ಏನಾಗ್ಬೋದು ಜಪಾನ್ನ ಕತೆ ಮುಂದಕ್ಕೆ ಏನು?
ಯಾ ಎಸ್ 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 ಈಗ ನೋಡಿ, ಅವರು ಎಲ್ಲವನ್ನ ಮೊದಲೇ ಪ್ರಿಪೇರ್ ಆಗಿದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ ಈ they know, ಯಾಕಂದರೆ ಅವ್ರ ತಲೆ ಚೆನ್ನಾಗಿದೆ, ಅವ್ರಿಗೆ ಗೊತ್ತಿರುತ್ತೆ. ನಾನಲ್ಲಿ ಕೂತ್ಕೊಂಡಿದ್ದೀನಿ ಒಂದಿನ ಎರಡು ಸಾವಿರದ ಹದಿನೆಂಟರಲ್ಲಿ ಸುನಾಮಿ ಬಂತು. ಅವತ್ತು ಹಾಲಿಡೇ ಕೊಟ್ಟರು. ನಾನು ಅವತ್ತು ಎರಡು ಸೆಕೆಂಡ್ ಡೇಸ್ ಹೋಗಿದ್ದು, ನನಗೆ ಭಯ ಇದೆ, ಫುಲ್ ಹಾಲಿಡೇಸ್ ಕೊಟ್ಟರು. ಫುಲ್ ಹಾಲಿಡೇ ಆಯಿತು, ಇಡೀ ಹಾಂಗ್ಕಾಂಗ್ಗೆ ಕ್ಲೋಸ್ ಮಾಡಿಬಿಟ್ರು, ರಜೆ ಕೊಟ್ಟರು. ರಜೆ ಕೊಟ್ಮೇಲೆ ರಾತ್ರಿ ಎರಡು ಗಂಟೆಗೆ ಸುನಾಮಿ ಬಂತು. ಅದು ಬೋರ್ಗಿರ್ತಕ್ಕಂಥ ಒಂದು ಇದು ಬಂದು ಏನಾಯಿತು, ಎಲ್ಲ ಮುಳುಗಿತು. ಬೆಳಗ್ಗೆ ಅಷ್ಟೊತ್ತಿಗೆ ನಾವು ಹೋಗೋಷ್ಟರಲ್ಲಿ ವಾಕಿಂಗ್ ಹೋಗ್ತೀವಿ, ಎಲ್ಲ ಮುರಿದು ಹೋಗಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ವಿತಿನ್ ಒಂದು three to two to three ಡೇಸಲ್ಲಿ ಎಲ್ಲ ರೆಡಿ ಮಾಡಿಬಿಟ್ರು ಅವರು. ಆ ಥರ ಒಂದು ಅವರು ಮಾನಸಿಕವಾಗಿ ಮತ್ತು ಅವರು ಫಿಸಿಕಲಿ ಮೆಂಟಲಿ ಅವರು ಪ್ರಿಪೇರ್ ಆಗಿರ್ತಾರೆ.
ಎಸ್ ಹೌದು, ಈಗಲೂ ಆಗಿದ್ದಾರೆ ಸರ್. ಈಗ ಇದು ಬರೀ ಜ್ಯೋತಿಷ್ಯ ಮಾತ್ರ ಅಲ್ಲಿ ಜಪಾನಲ್ಲಿ ಭೂಕಂಪ ಅಂತ ಹೇಳಿಲ್ಲ, ಸರ್ಕಾರವೂ ತಯಾರಿ ಆಗ್ತಾ ಇದೆ ಅಂದ್ರೆ ಅವ್ರಿಗೆ ಸೈಂಟಿಸ್ಟ್ಗಳು ಮುಂಚೆನೆ ಮುನ್ಸೂಚನೆ ಕೊಟ್ಟಿದ್ದಾರೆ ಹಿಂಗೆ ಹಿಂಗಾಗತ್ತೆ ಅಂತ.
ಆ ಆ ಹೌದು, ನಿಜ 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 ನಾವೇ ಇದ್ವಲ್ಲ, ಪ್ರತ್ಯಕ್ಷ ನಾವೇ ಇದ್ವಲ್ಲ ಅವತ್ತಲ್ಲಿ.
ಈಗ ನಿರೀಕ್ಷೆ ಮಾಡ್ತಾ ಇರೋದು ಕಡಿಮೆ ಅಂದ್ರೂ ಏನಿಲ್ಲ ಅಂದ್ರೆ ಹತ್ತತ್ರ ಮೂರು ಲಕ್ಷದ ಮೇಲೆ ಜನ ಸಾಯ್ಬೋದು, ಸಾವು ನೋವುಗಳಾಗ್ಬೋದು ಅಂತ.
ಈಗ ನನ್ನ ನಂದು ನಾನಿದ್ದಿರ್ತಕ್ಕಂಥ ಹೋಟೆಲಲ್ಲೇ ಕಾರೆಲ್ಲ ಕುಚ್ಕೊಂಡೋಯ್ತು, ನಾವಿದ್ದು ಹೋಟ್ಲಲ್ಲಿ ಹೋಯ್ತು.
ಅದಕ್ಕೆ ಪೂರಕವಾದಂತಹ ಮನೆಗಳನ್ನ ನಿರ್ಮಾಣ ಅವ್ರು ಮಾಡ್ಬಿಡ್ತಾರೆ. ಈಗ ನಮ್ಗಳ ತರಕ್ಕೆ ಹೆವಿ ಬಿಲ್ಡಿಂಗ್ ಎಲ್ಲ ಕಟ್ಕೊಳ್ಳಲ್ಲ ಅವರು ಅಲ್ಲಿ.
ನಿಜ ನಿಜ. ಈ ನೋಡಿ, ಈ ಥರ ಸ್ಟುಡಿಯೋ ಮಾಡಬೇಕಾದ್ರೆ ನಾವು ಇವತ್ತು ನೋಡಿರ್ತೀವಿ, ನಾಳೆ ಬೆಳಗ್ಗೆ ನಾಡ್ದು ರೆಡಿ ಮಾಡಿರ್ತಾರೆ ಅವರು. ಅಷ್ಟು ಫಾಸ್ಟ್ ಇದ್ದಾರೆ ಅವರು. ಅವರು ಆ ಕಾಲಾದೇಶ ವರ್ತಮಾನಕ್ಕೆ ಅವ್ರು ಹೊಂದ್ಕೊಂಡಿರ್ತಾರೆ ಅವರು. ಹಾಗಿದ್ರೆ ಅವ್ರು ಸುಳ್ಳು ಹೇಳ್ತಾರಾ, ಅದಕ್ಕೆ ಅವ್ರಿಗೆ ಹಂಗೆ ಆಗ್ತಾ ಇದೆಯಾ ಅನ್ನೋದು ನಾನು ಹೇಳ್ತೀನಿ. ಅವರು ಯಾವಾಗ ಮನುಷ್ಯನಿಗೆ ತೊಂದರೆಗೀಡಾಗ್ತಾನೆ ಗೊತ್ತಾ? ಅವನು ಕರ್ಮ ಭೋಗದಲ್ಲಿ ಅವನು ಯಾವ್ಯಾವ ಕರ್ಮ ಮಾಡಿರ್ತಾನೋ ಅಲ್ಲಲ್ಲೇ ಅದೇ ಯೋನಿಯಲ್ಲಿ ಅದೇ ಜಾಗದಲ್ಲಿ ಜನಿಸಿರ್ತಾನೆ ವಿನಃ ಪ್ರಪಂಚದಲ್ಲಿ ಯಾವ ದೇಶದಲ್ಲಿದ್ದರೂ ಕೂಡ ಅನ್ಯಾಯಕ್ಕೆ ಯಾವತ್ತೂ ಬೆಲೆ ಇರೋಲ್ಲ.
ಹ್ಮ್ ಹ್ಮ್ ಏನ್ ಹೇಳ್ತೀರಿ ದಿನೇಶ್ ಸರ್?
ಹ್ಞೂ
ಜ್ಯೋತಿಷ್ ಪ್ರಕಾರ ಹೇಳಬೇಕು ಅಂತಂದರೆ ಎಲ್ಲ ರಾಶಿಗಳ ಬಗ್ಗೆ ಹೇಳ್ತಾ ಇದೀವಲ್ಲ, ಭೂಮಿನೂ ಕೂಡ ಒಂದು ರಾಶಿಲಿದೆ.
ಹ್ಮ್
People not talk about it. ಎಲ್ಲ ಗ್ರಹಗಳು ಆಕಾಶದಲ್ಲಿ it has been divided by twelve.
ಹ್ಮ್ Hmm Hmm
Very simple. ನಮ್ಮ ಗ್ಯಾಲಕ್ಸಿನ ಹನ್ನೆರಡು ಭಾಗ ಮಾಡಿದ್ದೀವಿ, ಮೇಷದಿಂದ ಮೀನದವರೆಗೂ ಡಿವೈಡ್ ಮಾಡಿದ್ದೀವಿ, which is fixed. ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ಹೋಗ್ತಾ ಇದೆ, ಈ ರಾಶಿ ಈ ರಾಶಿ ಅಂತ ಹೇಳ್ತಾರೆ. ಭೂಮಿನೂ ಕೂಡ ಸುತ್ತಾ ಇದೆ ಅಲ್ವಾ, ಕಾನ್ಸ್ಟೆಂಟ್ ಇಲ್ಲ ಅಲ್ಲ. ಭೂಮಿನೂ ಕೂಡ ಇವತ್ತೊಂದು ರಾಶಿಲಿದೆ. ಆ ರಾಶಿನ ಫಸ್ಟ್ ಅರ್ಥ ಮಾಡ್ಕೋಬೇಕು ಜ್ಯೋತಿಷದಲ್ಲಿ.
ಹ್ಮ್
It is in the sign of fire, ಅಂದರೆ ಧನುರ್ ರಾಶಿಲಿ ಕೂತಿದೆ ಇವತ್ತು ಭೂಮಿ.
ಹ್ಮ್
ಧನುರ್ ರಾಶಿಲಿರ್ತಕ್ಕಂಥ ಭೂಮಿಗೆ Saturn and Mars push pull ಸ್ಟ್ರಾಟಜಿಲಿ work ಆಗುತ್ತೆ. ಮೂವ್ ಆಗ್ತಾ ಇದ್ದಾಗ ಡೈಲಿ ಆಗಬೇಕು. ಸುನಾ ಇದು ಭೂಕಂಪ ಅಂತಂದರೆ ಎಲ್ಲೇ ಆದರೂ ಕೂಡ ಡೈಲಿ ಆಗಬೇಕು. There is a variance. ಒಂದು ಸತಿ ಸ್ವಲ್ಪ ಜಾಸ್ತಿ ಆಗುತ್ತೆ, ರಿಕ್ಚರ್ ಮಾಪದಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ. ಇದು Pressure in the traffic system ಅಂತ ನಾವು ಕರಿತೀವಿ. Pressure in the traffic system. ನಮ್ಮದು ಟ್ರಾಫಿಕ್ಕು ರೋಡು ಫ್ರೀ ಆಗಿದ್ದರೆ ನಮ್ಮ ಗಾಡಿ ಈಸಿಯಾಗಿ ಹೋಗುತ್ತೆ. ಯಾವಾಗ ಅಕ್ಕಪಕ್ಕ ಗಾಡಿಗಳು ಬಂತು ನಮ್ಮದು ಸ್ಲೋ ಡೌನ್ ಆಗುತ್ತೆ. ಸೊ ಇಲ್ಲಿ ಯೂನಿವರ್ಸಲ್ಲಿ ಮ್ಯಾಟ್ರಿಕ್ಸ್ ಅಂತ ನಾವು ಕರಿತೀವಿ. ಆಸ್ಟ್ರಾನ ಆಸ್ಟ್ರಾನಮಿಯಲ್ಲಿ ತೊಗೊಂಡಾಗ ಮ್ಯಾಟ್ರಿಕ್ಸ್ ಅಂತ ಕರಿತೀವಿ. ಎಲ್ಲ ಗ್ರಹಗಳು ಅವರವರ ಪಥದಲ್ಲಿ ಕೆಪ್ಲರ್ಸ್ ಥರ್ಡ್ ಲಾ ಅಂತ ತೊಗೊಳ್ತೀವಿ. ಕೆಪ್ಲರ್ಸ್ ಥರ್ಡ್ ಲಾ ಅಲ್ಲಿ ಈಕ್ವಿ ಡಿಸ್ಟೆನ್ಸಲ್ಲಿ ಮೂವ್ ಆಗ್ತಾ ಇರುತ್ತೆ ಸೂರ್ಯನ ಸುತ್ತ, ಈಕ್ವಿ ಡಿಸ್ಟೆನ್ಸು. ಕೆಲವರು ಸ್ಪೀಡಲ್ಲಿ ಇರ್ತಾರೆ, ಕೆಲವರು ನಿಧಾನ ಇರ್ತಾರೆ. ಥರ್ಡ್ ಲಾ ಏನು ಹೇಳುತ್ತೆ ಅಂತಂದರೆ ಎಲ್ಲೇ ಇದ್ರೂ ಕೂಡ ಅಷ್ಟೇ ಡಿಸ್ಟೆನ್ಸ್ ಟ್ರಾವೆಲ್ ಮಾಡುತ್ತೆ as per Kep Kepler's third law. ಆ ಕೆಪ್ಲರ್ಸ್ ಥರ್ಡ್ ಲಾನ ನಾವು ಅಪ್ಲೈ ಮಾಡಿದ್ರೆ ಆಸ್ಟ್ರಾಲಜಿಲಿ, ಯಾವಾಗ ಭೂಮಿ ಸ್ವಲ್ಪ ಮಟ್ಟಿಗೆ ಅಗ್ನಿ ರಾಶಿಯಲ್ಲಿ ಇರುತ್ತೋ, ಭೂಮಿ ಭೂಮಿ ನಾನು ಹೇಳ್ತಾ ಇರೋದು ಬೇರೆ ಗ್ರಹಗಳಲ್ಲ, ಅಗ್ನಿ ರಾಶಿಯಲ್ಲಿರುತ್ತೋ there is more movement of the lava inside the earth.
ಹ್ಮ್
It is a astronomical view ಅಲ್ಲೇ ಹೇಳ್ಬೇಕು ಅದನ್ನು. ಅಸ್ಟ್ರಾ ಅಸ್ಟ್ರಾಲಜಿ ಬಂದಿರೋದೇ ಅಸ್ಟ್ರಾನಮಿಯಿಂದ, ಅದೇನು ಬೇರೆ ಬಂದಿಲ್ಲ. ನಾವು ಗ್ರಹಗಳ ಬಗ್ಗೆ ಹೇಳ್ತೀವಿ, ಇಲ್ಲಿ ಸ್ವಲ್ಪ ದೈವತ್ವವನ್ನು ತುಂಬಿಸ್ತೀವಿ ಅಷ್ಟೇ, ಭಕ್ತಿಯನ್ನು ತುಂಬಿಸ್ತೀವಿ, ಭಯವನ್ನು ತುಂಬಿಸೋದು ಬೇರೆ, ಭಕ್ತಿಯನ್ನು ತುಂಬಿಸ್ತೀವಿ ಅಷ್ಟೇ. ಆ ಒಂದು ಭಕ್ತಿಯನ್ನು ತುಂಬಿಸಿದಾಗ it says ಏನು ಮಾಡೋಕ್ಕಾಗಲ್ಲ. ಹೇಳ್ತಾರೆ ಎಲ್ಲರೂ ದೊಡ್ಡವರು, ನೋಡಪ್ಪ ಇವತ್ತು ಸಮುದ್ರಕ್ಕೆ ಹೋದರೆ ಸ್ವಲ್ಪ ಅಲೆಗಳು ಜಾಸ್ತಿ ಇರುತ್ತೆ, ಇವತ್ತು ಪೌರ್ಣಮಿ ಇದೆ, please don't go, it's a warning ಅಷ್ಟೇ, don't go. ಯಾಕಂದರೆ ಸೇಫರ್ ಝೋನಲ್ಲಿ ಇರಬೇಕು. ಯಾಕಂದರೆ ಇವತ್ತು ಭೂಮಿಯಲ್ಲಿ ತರ್ಟಿ ಪರ್ಸೆಂಟ್ ಬರೀ ಲ್ಯಾಂಡ್ ಇದೆ, ಇನ್ನು ಸೆವೆಂಟಿ ಪರ್ಸೆಂಟ್ ನೀರಿದೆ. ಸೊ ಸುನಾಮಿ ಅನ್ನೋದು ಭೂಮಿನ ಇಷ್ಟೊಂದು ನಾವು ಚೇಂಜ್ ಆಗಬೇಕಾಗಿದ್ದರೆ ಇಷ್ಟೊತ್ತಿಗೆ ನಾವು ಆ ಸೆವೆಂಟಿ ಪರ್ಸೆಂಟ್ ವಾಟ್ರು ಎಲ್ಲ ಭೂಮಿಯೊಳಗೆ ಕವರ್ ಮಾಡಬೇಕಾಯ್ತು, ಅದಾಗಿಲ್ಲ. Total volume of the earth ನಾವು ತೊಗೊಳ್ಬೇಕು five point nine seven into ten to the power of twenty seven kilogram.
Hmm
Five point nine seven into ten to the power of twenty four times zero ಹಾಕ್ಬೇಕು ನಾವು. ಅಷ್ಟು ಕೆ ಜಿ ಭೂಮಿ ಇರೋದು, ಅಷ್ಟು ಕೆ ಜಿ, ಇಷ್ಟು ಕೆ ಜಿ ಏರಲ್ಲಿ ಸಸ್ಪೆಂಡ್ ಆಗಿರೋದು ಒಂದು ವಿಸ್ಮಯ. ಅದು ಸೈನ್ಸ್ ಅಂತ ತಗೊಂಡಾಗ ಅವ್ರಿಗೂ ಆನ್ಸರ್ ಇಲ್ಲ, ಆಧ್ಯಾತ್ಮಿಕದಲ್ಲಿ ತಗೊಂಡಾಗ ಯಾರೋ ದೇವ್ರು ಇಟ್ಟಿದ್ದಾನೆ, ಭುಜ ಎತ್ಕೊಂಡಿದ್ದಾನೆ ಅಂತ ನಂಬಿಕೊಂಡು ಇರ್ಬೋದೇನೋ ಅಂತ ಅನ್ಕೊಳ್ತೀವಿ ಅಷ್ಟೇ. It is A ಇದು.
ಓಕೆ ಓಕೆ ಒಂದು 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 ವಿರಾಮ ತಗೋಬಿಡ್ತೀನಿ ಸರ್.
ಸೊ ನೀವು ಕೇಳಿದ್ರಿ.
ವಿರಾಮದ ಬಳಿಕ ಚರ್ಚೆ ಮುಂದುವರಿಸ್ತಾ ಹೋಗೋಣ. ಒಂದಂತೂ ನಿಜ, ಇದು ಕೇವಲ ಜ್ಯೋತಿಷಿಗಳು ಮಾತ್ರ ಅಲ್ಲ, ವಿಜ್ಞಾನಿಗಳು ಕೂಡ ಈ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದು ರೀತಿ ಭವಿಷ್ಯವನ್ನೇ ನುಡಿದಿದ್ದಾರೆ ಅಂತ ಹೇಳ್ಬೋದು. ಏನು ಅಂದ್ರೆ ಕಮಿಂಗ್ ಸ್ಯಾಟರ್ಡೆ ಅಂದ್ರೆ ಐದನೇ ತಾರೀಕು ಅಲ್ಲಿ ಭೂಕಂಪ ಆಗುತ್ತೆ. ಅದು ಅಂತಿಂತ ಭೂಕಂಪ ಅಲ್ಲ, ಇವರು ಹೇಳೋ ಪ್ರಮಾಣದಲ್ಲಿ ಹಾಗೆ ನೋಡೋದಾದ್ರೆ ಹತ್ತತ್ರ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಜನ ಸಾವು ನೋವುಗಳಿಂದ ಕಂಗಾಲಾಗಬಹುದು. ಈ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ತನಗೆ ಬೇಕಾದಂತಹ ತಯಾರಿಗಳನ್ನು ಈಗ ಆಲ್ರೆಡಿ ಮಾಡ್ತಾ ಇದೆ.